ಹಾಯ್, ಹಲೋ, ನಮಸ್ತೆ, welcome back to my YouTube channel. So guys, ಇವತ್ತು ಎಲ್ಲಾದರೂ ಹೊರಗಡೆ ಹೋಗುವ ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ. ಸೊ ಆಗ ನೆನಪಾಯಿತು ಕಂಠೀರವ ಸ್ಟುಡಿಯೋ ಒಂದು ಸಲ ವಿಸಿಟ್ ಮಾಡುವ ಅಂತ. ಆ್ಯಂಡ್ ನಾನು ಬ್ಯಾಂಗ್ಳೂರಿಗೆ ಬಂದು 6 ಇಯರ್ಸ್ ಆಯಿತು, ಇನ್ನು ನಾನು ಒನ್ ಟೈಮು ಹೋಗಿಲ್ಲ. ಸೊ ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಸೊ ಹಾಗೆ ಈ ಬ್ಲಾಗ್ನ ಸ್ಟಾರ್ಟ್ ಮಾಡುವ ಅಂತ ಅಂದ್ಕೊಂಡೆ. ಸೊ ಬನ್ನಿ, ನಿಮಗೂ ತೋರಿಸ್ತೀನಿ ಹೇಗಿದೆ ಅಂತ ನೋಡೋಣ. ನಮಗೆ ಈ ಪ್ಲೇಸ್ ಬಂದ್ಬಿಟ್ಟು ಸ್ವಲ್ಪ ಹತ್ತಿರದಲ್ಲೇ ಇತ್ತು. ಸೊ ಒಂದು 5 ಕಿಲೋಮೀಟರ್ಸ್ ಏನಾಯಿತು, ಹಾಗಾಗಿ ನಾವು ಆಟೋ ಬುಕ್ ಮಾಡ್ಕೊಂಡು ಹೋದ್ವಿ. ಬೈ ಚಾನ್ಸ್ ನೀವೇನಾದರೂ ಹೋಗ್ತೀರಾ ಅಂತ ಅಂದರೆ ಬಸ್ ಇದೆ ಇಲ್ಲಿಗೆ. ಸ್ಟಾಪ್ ಹೆಸರು ಬಂದುಬಿಟ್ಟು ಡಾಕ್ಟರ್ ರಾಜ್ಕುಮಾರ್ ಸ್ಮಾರಕ ಅಂತ ಇರುತ್ತೆ. ಸೊ ನೀವೇನು ಮಾಡಬೇಕು ಅಂದರೆ ಕೆಂಗೇರಿ ಸೈಡ್ ಹೋಗುತ್ತಲ್ಲ ಬಸ್, ಅಥವಾ ಸುಮ್ಮನಹಳ್ಳಿ ಸೈಡ್ ಬಸ್ ಹೋಗುತ್ತಲ್ವ, ಆ ಸೈಡ್ ಯಾವ ಬಸ್ ಹತ್ತಿದ್ರೂ ಕೂಡ ನೀವು ಇಲ್ಲಿಗೆ ಈ ಸ್ಟಾಪಲ್ಲಿ ಇಳ್ಕೊಂಡ್ರೆ ನಿಮಗೆ ಹತ್ತಿರ ಆಗುತ್ತೆ. ಸೊ ಬನ್ನಿ, ನಾವಿಲ್ಲಿ ಇವಾಗ ಆಲ್ರೆಡಿ ಎಂಟರ್ ಆದ್ವಿ. ಹಾಗೆ ಫಸ್ಟ್ ಹೋಗಿದ್ದು ಪುನೀತ್ ರಾಜ್ಕುಮಾರ್ ಅವರ ಸ್ಮಾರಕದ ಹತ್ರ. ತುಂಬ ಚೆನ್ನಾಗಿ ಅರೇಂಜ್ ಮಾಡಿದರು. ಇಲ್ಲಿ ಹೂಗಳಿಂದ ಡೆಕೋರೇಷನ್ ಎಲ್ಲ ಮಾಡಿದರು. Because August 15 ಇತ್ತಲ್ಲ, ಹಾಗಾಗಿ ಕೇಸರಿ, ಬಿಳಿ, ಹಸಿರು ಅಂತ. ಆ್ಯಂಡ್ ಇಲ್ಲಿ ತುಂಬ ಜನ ಇದ್ದರು, ತುಂಬ ಜನ ಸೆಲ್ಫಿ ತೊಗೊಳ್ತಾ ಇದ್ವಿ. ಪುನೀತ್ ರಾಜ್ಕುಮಾರ್ಗೆ ತುಂಬ ಜನ ಫ್ಯಾನ್ಸ್ ಫಾಲೋವರ್ಸ್ ಜಾಸ್ತಿ ಇದ್ದಾರಲ್ವ, ಹಾಗಾಗಿ. ಅದೇ ನೆಕ್ಸ್ಟ್ ಅವರ ಅಮ್ಮನ ಫೋಟೋ, ಅಂದರೆ ಅಮ್ಮನ ಸ್ಮಾರಕ ಇದೆ, ಅದು ಬಂದ್ಬಿಟ್ಟು ಪಾರ್ವತಮ್ಮ ರಾಜ್ಕುಮಾರ್ ಅವ್ರದ್ದು. ಹಾಗೆ ನೆಕ್ಸ್ಟ್ ಬರೋದು ಡಾಕ್ಟರ್ ರಾಜ್ಕುಮಾರ್ ಅವರ ಸ್ಮಾರಕ. ಸೊ ಇದು ತುಂಬ ದೊಡ್ಡದಾಗಿದೆ ಆ್ಯಂಡ್ ತುಂಬ ಅಂದರೆ ಚೆನ್ನಾಗಿ ಮಾಡಿದ್ದಾರೆ. ಸೊ ಇಲ್ಲೂ ಕೂಡ ಪಕ್ಕದಲ್ಲಿ ಒಂಥರ ನೀರು ಹೋಗೋ ಥರ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗೆ ಅವರ ಪ್ರತಿಯೊಂದು ಚಿತ್ರ, ಅವ್ರಿಗೆ ಏನೇನು ಸಿನಿಮಾ ತೆಗೆದಿದ್ದಾರಲ್ವ ಅದೆಲ್ಲನೂ ಅಲ್ಲಿ ಅವರ ಚಿತ್ರದೊಂದಿಗೆ ಅದರ ಇಸ್ವಿ ಯಾವಾಗ ಯಾವ ಇಸ್ವಿಯಲ್ಲಿ ಅವರು ಆ ಮೂವಿನ ತೆಗೆದಿದ್ದಾರೆ ಅದೆಲ್ಲನೂ ಅಲ್ಲಿ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಪ್ರೆಸೆಂಟೇಟಿವ್ ಆಗಿದೆ. ಹಾಗೆ ಇಲ್ಲಿ ನೋಡಬಹುದು. ಆ್ಯಂಡ್ ಫಸ್ಟ್ ಮೂವಿ ಬಂದುಬಿಟ್ಟು ಬೇಡರ ಕಣ್ಣಪ್ಪ. ಆ್ಯಂಡ್ ಈ ಮೂವಿ ಸ್ಟಾರ್ಟ್ ಆಗಿರೋದು 1954ರಲ್ಲಿ. ಆ್ಯಂಡ್ ಲಾಸ್ಟ್ ಮೂವಿ ಬಂದುಬಿಟ್ಟು ಶಬ್ದವೇದಿ, ಅದು 2000. ಸೊ ಇಷ್ಟು ದೊಡ್ಡದಾಗಿದೆ ನೋಡಿ, ನೀವು ಇಲ್ಲಿಂದ ನೋಡಿದ್ರೆ ಆ ವ್ಯೂ ಹಾಗೆ ಕಾಣಿಸ್ತಿದೆ. ಹಾಗೆ ಪಕ್ಕದಲ್ಲಿ ಮಂಡ್ಯದ ಗಂಡು ಅಂಬರೀಷ್ ಅವರ ಸ್ಮಾರಕ ಇತ್ತು. ಸೊ ಅವ್ರದ್ದು ಬಂದುಬಿಟ್ಟು ಸೆಪ್ರೇಟ್ ಆಗಿದೆ ಆ್ಯಂಡ್ ರಾಜ್ಕುಮಾರ್ ಅವ್ರ ಫ್ಯಾಮಿಲಿಯವ್ರದ್ದು ಸೆಪ್ರೇಟ್ ಆಗಿದೆ. ಸೊ ಮಧ್ಯದಲ್ಲಿ ಒಂದು ಗೋಡೆ ಇದೆ. ನೀವು ಒಂದು ಕಡೆ ಎಂಟ್ರ್ ತೊಗೊಂಡ್ಮೇಲೆ ಮತ್ತೆ ರಿಟರ್ನ್ ಅದೇ ರೂಟಲ್ಲೇ ಬಂದ್ಬಿಟ್ಟು ಪಕ್ಕದಲ್ಲಿರುವಂಥ ಮತ್ತೊಂದು ಈ ರೂಟಲ್ಲಿ ಹೋಗಬೇಕಾಗತ್ತೆ. ಸೊ ಫಸ್ಟ್ ಎಂಟರ್ ಆದ ಕೂಡಲೇ ನಿಮಗೆ ಈ ಥರ ಅಂಬರೀಷ್ ಅವರ ದೊಡ್ಡ ಸ್ಮಾರಕ ಕಾಣಿಸುತ್ತೆ, ಅಂದರೆ ಸ್ಟ್ಯಾಚ್ಯೂ ಕಾಣಿಸುತ್ತೆ. ಆಮೇಲೆ ನೆಕ್ಸ್ಟು ಅವರ ಸಮಾಧಿ ಕಾಣಿಸುತ್ತೆ ಇಲ್ಲಿ ನೋಡಿ. ಇದು ಕೂಡ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಸೊ ಏನು ಇನೋವೇಟಿವ್ ಆಗಿ ಮಾಡಿದ್ದಾರೆ, ಡಿಫ್ರೆಂಟಾಗಿ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ ಗೈಸ್, ಇಲ್ಲಿ ಪ್ರತಿಯೊಂದು ಸ್ಮಾರಕನ ಇವರು ಚೆನ್ನಾಗಿ ರೆಡಿ ಮಾಡಿ ಇಟ್ಟಿದ್ದಾರೆ. ಅಂದರೆ ಹೂಗಳನ್ನೆಲ್ಲ ಇಟ್ಬಿಟ್ಟು ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಮೇನಾಗಿ ಬೇಕಾಗಿರೋದು ಅದು ನೋಡಿ, ಎಷ್ಟು ಚೆನ್ನಾಗಿ ಹೂಗಳನ್ನೆಲ್ಲ ಇಟ್ಬಿಟ್ಟು ಡೆಕೋರೇಷನ್ ಮಾಡಿದ್ದಾರೆ.
ಆ್ಯಂಡ್ ಅಲ್ಲಿ ಅಮರಜೀವಿ ಅಮರ್ನಾಥ್ ಅಂತ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ ಇದು ಕೂಡ. ಸೊ ಮೇಲ್ಗಡೆ ಗ್ಲಾಸ್ ಹಾಕಿಬಿಟ್ಟು ಆ್ಯಂಡ್ ಅದರ ಜೊತೆ ಸಿಮೆಂಟಿನಲ್ಲಿ ಒಂದು ಟ್ರಯಾಂಗಲ್ ಶೇಪಲ್ಲಿ ಮಾಡಿದ್ದಾರೆ ಈ ಸ್ಮಾರಕನ. ಆ್ಯಂಡ್ ನಾವು ಇದನ್ನು ನೋಡಿಕೊಂಡು ಹಾಗೆ ಹೊರಗಡೆ ಬಂದ್ವಿ. ಹಾಗೆ ನಾನು ನನ್ನ ತಮ್ಮನ ಕೂಡ ಕರೆದಿದ್ದೆ, because Raksha Bandhan ಇತ್ತಲ್ವ, ಅವನಿಗೆ ರಾಖಿ ಕಟ್ಟಬೇಕಿತ್ತು, ಆ ರೀಸನ್ಗೋಸ್ಕರ. ಆ್ಯಂಡ್ ಇಲ್ಲಿ ನೋಡಿ, ನಾನು ರಾಖಿ ತೊಗೊಂಡೋಗಿದ್ದೆ. ಆ್ಯಂಡ್ ಇದೊಂಥರ ಮೆಮೊರೇಬಲ್ ಆಗಿದೆ. ಇನ್ನು ಮನೇಲಿ ರಾಖಿ ಕಟ್ತೀವಿ, ಬಟ್ ಹೊರಗಡೆ ರಾಖಿ ಕಟ್ಟೋ ಥರ ಆಯಿತು. ಬಟ್ ಇದು it's okay, sometimes ಆಗತ್ತೆ. ಇದು ಒಂಥರ ನೆನಪಲ್ಲಿ ಇರುತ್ತೆ, ಓಕೆ ಈ ಡೇಟಲ್ಲಿ ಈ ಪ್ಲೇಸಲ್ಲಿ ನಾನು ರಾಖಿನ ಕಟ್ಟಿದ್ದೆ ಅನ್ನೋದು. ಸೊ ಇದು ನೋಡಿ, ಅರ್ಜೆಂಟಲ್ಲಿ ಒಂದು ರಾಖಿ ತೊಗೊಂಡು ಹೋಗಿದ್ದೆ. ಆ್ಯಂಡ್ ಅವನು ಕೂಡ ತುಂಬ ದೂರದಿಂದ ಬಂದಿದ್ದ. ಸೊ ಫೈನಲಿ ರಕ್ಷಾಬಂಧನ ಆಯಿತು. ಯಾಕಂದರೆ ನಮಗೆ ಆಫೀಸ್ ಇತ್ತು, ಹಾಗಾಗಿ ನಾನು ಒಂದು ದಿನ ಮುಂಚೆಯೇ ರಾಖಿ ಕಟ್ಟೋ ಥರ ಆಯಿತು. ಫೈನಲಿ ಗೊತ್ತಿಲ್ಲ ಎಲ್ಲಿ ಕಟ್ತೀವಿ ಅನ್ನೋದಲ್ಲ, ಅಲ್ಲಿ ಕಟ್ಟೋಂಥ ಪ್ರೀತಿ ಇಂಪಾರ್ಟೆಂಟ್ ಅನ್ನೋದು ನನ್ನ ಭಾವನೆ. ಹಾಗೆ ಗೈಸ್ ಹೊರಗಡೆ ಬಂದ್ವಿ. ಆ್ಯಂಡ್ ಮಾರ್ಕೆಟ್ ನೋಡಿ, ಇದೆಲ್ಲ ಸ್ವಲ್ಪ ಹೊರಗಡೆ ಒಂದು ಚಿಕ್ಕದಾಗಿ ಮಾರ್ಕೆಟ್ ಥರ ಇದೆ, ಗೊಂಬೆಗಳಿವೆ. ಆ್ಯಂಡ್ ಅದೊಂಥರ ಇಲ್ಲಿ ನೋಡಿ ಫೋಟೋಸ್ ಇದೆ. ಸೊ ಬಳೆ, ಈ ಸರ ಆ ಥರ. ಆ್ಯಂಡ್ ಇದನ್ನು ನೋಡಿ, ನಿಮ್ಮ ಮೊಬೈಲ್ನ ಬ್ಯಾಕ್ ಕೇಸ್ಗೆ ಏನಾದರೂ ಸ್ಟಿಕ್ಕರ್ ಹಾಕ್ಕೊತೀರಾ ಹೀರೋಗಳದ್ದು ಅಂತಂದರೆ ಅದು ಇದೆ. ಆ್ಯಂಡ್ ಬ್ಯಾಗ್ಸು, ಹ್ಯಾಂಡ್ ಬ್ಯಾಗ್ಸ್ ಇತ್ತು. ಬಳೆ ಇದೆ, ನಾರ್ಮಲಿ ಗರ್ಲ್ಸಿಗೇನು ಇಷ್ಟ ಆಗುತ್ತಲ್ಲ ಆ ಥರ ಜಾಸ್ತಿ ಇದೆ. ಸೊ ಅವರು ಪಾಪ ಅವ್ರ ಹೊಟ್ಟೆ ಪಾಡಿಗೋಸ್ಕರ ಹೊರಗಡೆ ಒಂದೊಂದು ಶಾಪ್ನ ಇಟ್ಕೊಂಡಿದ್ದಾರೆ. ನಾವು ಹಾಗೆ ಒಂದು ರೌಂಡೆಲ್ಲ ಹೊಡ್ಕೊಂಡು ಬಂದ್ವಿ. ಹಾಗೆ ಮನೆಗೆ ಹೋಗುವ ಅಂತ ಹೊರಟ್ವಿ. ನನ್ನ ತಮ್ಮ ಕೂಡ ಅವನು ಬಸ್ ಹತ್ಕೊಂಡು ಹೋದ. ಆ್ಯಂಡ್ ನಾನು ನನ್ನ ಹಸ್ಬೆಂಡು ಮತ್ತು ಆಟೋಗೆ ವೆಯ್ಟ್ ಮಾಡ್ತಾಯಿದ್ವಿ. ಎನಿಹೌ ಹತ್ತಿರ ಇತ್ತಲ್ಲ, ಸುಮ್ಮನೆ ಮತ್ತೆ ಬಸ್ಸಿಗೆ ಹೋಗೋಕ್ಕೂ ಆಗಿರಲಿಲ್ಲ. ಆ್ಯಂಡ್ ಗಾಡಿ ಕೂಡ ತಂದಿರಲಿಲ್ಲ, ಮಳೆ ಇತ್ತಲ್ಲ ತುಂಬ, ಹಾಗಾಗಿ ಆಟೋನೇ ಬುಕ್ ಮಾಡುವ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಇದು ಬಂದುಬಿಟ್ಟು ಔಟ್ಸೈಡ್ ಹೊರಗಡೆ ಆ ಶಾಪ್ ಇದೆಯಲ್ಲ ಅದರ ಹೊರಗಡೆ ಇದು. ಸೊ ಹಾಗೆ ಅಲ್ಲೇ ವೆಯ್ಟ್ ಮಾಡ್ತಾ ಇದ್ದಂಗೆ ಆಟೋ ಬಂತು. ಸೊ ಆಟೋ ಹತ್ಕೊಂಡು ನಾವು ನಮ್ಮ ಮನೆ ಕಡೆ ಹೊರಟ್ವಿ. ಸೊ ಇಷ್ಟೇ ಗೈಸ್ ಇವತ್ತಿನ ಟ್ರಿಪ್, ಒಂದು ಚಿಕ್ಕದಾದ ಟ್ರಿಪ್ಪು. ಸೊ ಒಂದು ವ್ಲಾಗ್ನ ಮಾಡುವ ಅಂತ ಮಾಡಿದೆ. ಆ್ಯಂಡ್ ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಯಾರೆಲ್ಲ ನನ್ನ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಈ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ನ ಮಾಡಿ. ಮತ್ತು ಮುಂದೆ ಇನ್ನೂ ಒಳ್ಳೊಳ್ಳೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಪ್ಲೀಸ್ ವೇಟ್ ಮಾಡ್ತಾಯಿರಿ. ಬಾಯ್.